ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಪಂಚ ಗ್ಯಾರಂಟಿಗಳೇ ಕಾಂಗ್ರೆಸ್ ಗೆಲುವಿಗೆ ಮುನ್ನುಡಿ ಬರೆಯಲಿದೆ ಎಂದು ಚಳ್ಳಕೆರೆ ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಶುಕ್ರವಾರ ಲೋಕಸಭಾ ಚುನಾವಣಾ ಹಿನ್ನೆಲೆ ಪ್ರಚಾರ ಸಭೆಗೆ ಆಗಮಿಸಿ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ತಿಳಿಸಿದಂತೆ ಐದು ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಪಕ್ಷ ನೀಡಿ ರಾಜ್ಯದ ಮತದಾರ ಒಲವನ್ನು ಪಡೆದಿದೆ ವಿರೋಧ ಪಕ್ಷಗಳ ಟೀಕೆಗಳ ನಡುವೆಯೂ ಎಲ್ಲಿಯೂ ಕೂಡ ವ್ಯವಸ್ಥೆಯಲ್ಲಿ ಲೋಪವಾಗದಂತೆ ಜನರಿಗೆ ಗ್ಯಾರಂಟಿ ಯೋಜನೆಗಳನ್ನು ಪ್ರಾಮಾಣಿಕವಾಗಿ ತಲುಪಿಸಿದೆ ಇದರಿಂದಾಗಿ ಜನರು ಕೂಡ ಸಹಜವಾಗಿ ಈ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಕ್ಷೇತ್ರದಲ್ಲಿ ಗೆಲ್ಲುವು ತಂದುಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ಈ ಹಿಂದಿನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ತುಂಗಭದ್ರಾ ನದಿಯಿಂದ ಪಾವಗಡ ಮೊಳಕಾಲ್ಮೂರು ಚಳ್ಳಕೆರೆ ತಾಲೂಕಿಗೆ ಕುಡಿಯುವ ನೀರಿನ ಯೋಜನೆ ರೂಪುಗೊಂಡಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೀಸಲು ಕ್ಷೇತ್ರಗಳು ಆದ ಈ ತಾಲೂಕಿನಲ್ಲಿ ಯಾವುದೇ ನೀರಾವರಿ ಯೋಜನೆಗಳು ಇಲ್ಲದನ ಮನೆಗಂಡು ಕುಡಿಯುವ ನೀರಿಗೆ ಸುಮಾರು ಮೂರು ಸಾವಿರ ಕೋಟಿ ಅನುದಾನ ನೀಡಿದ್ದಾರೆ ಎಂದು ಸ್ಪಷ್ಟಪಡಿಸಿದ್ದಾರೆ ಇನ್ನು ಬಳ್ಳಾರಿ ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿ ಇ ತುಕಾರಾಮ ನಾಲ್ಕು ಬಾರಿ ಶಾಸಕರಾಗಿ ಜಿಲ್ಲೆ ಪರಿಚಿತನಾಗಿದ್ದು ಸರಳ ಸಜ್ಜನಿಕೆಗೆ ಹೆಸರಾಗಿದ್ದಾರೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರದಲ್ಲಿ ಸಂಡೂರು ಕ್ಷೇತ್ರವನ್ನು ಅಭೂತಪೂರ್ವವಾಗಿ ಅಭಿವೃದ್ಧಿಪಡಿಸಿದನ್ನ ಜನ ಗಮನಿಸಿದ್ದು ಸಂಸದನಾಗಿ ಆಯ್ಕೆ ಮಾಡುವ ಮನಸ್ಸು ಮಾಡಿದ್ದಾರೆ ಹೀಗಾಗಿ ಪಂಚ ಗ್ಯಾರಂಟಿಗಳ ಯೋಜನೆಯ ಸದುಪಯೋಗ ಪಡೆದು ಜನರು ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆ ಹೊಂದಿ ಈ ಬಾರಿ ಅಧಿಕ ಮತಗಳ ಅಂತರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಈ ತುಕಾರಾಂ ಅವರನ್ನ ಗೆಲ್ಲಿಸುವ ವಿಶ್ವಾಸವಿದೆ ಎಂದರು

ನಾನು ಎಲ್ಲ ಪಕ್ಷದವರು ಅವ್ರವ್ರ ಮೇಲೆ ವಿಶ್ವಾಸ ನಾವು ಜಾಸ್ತಿ ಟೀಕೆ ಮಾಡೋದಕ್ಕಿಂತ ಜಾಸ್ತಿ ನಮ್ಮ ಕೆಲಸ ನಮ್ಮ ಅಭಿವೃದ್ಧಿ ಕೆಲಸ ಮುಂದೆ ನಾವು ಏನು ಜನರಿಗೆ ಇಡೀ ದೇಶದ ಜನರಿಗೆ ನಾವು ಆಸ್ವಾಸನೆ ಕೊಡ್ತಿದ್ವಿ ನೀವು ನೋಡಿ ಇಷ್ಟೇ ನೋಡ್ರಿ ಅವ್ರ ಗ್ಯಾರಂಟಿ ಮೋದಿ ಗ್ಯಾರಂಟಿ ಅಂತ ಕೊಡ್ತಾರೆ ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಅಂತ ನಾವು ಕೊಡ್ತೀವಿ ಅದು ಯಾವ ಹತ್ರ ಆಗ್ತವೆ ಯಾವ ಇದಾಗ್ತವೆ ಯಾರಿಗೆ ಇದಾಗ್ತವೆ ಮಧ್ಯಮ ವರ್ಗದವ್ರು ಇರ್ಬೋದು ಬಡವರು ಇರ್ಬೋದು ಅವರಿಗೆ ಜಾಸ್ತಿ ನಮ್ಗೆ ಅನುಕೂಲ ಆಗಂಥದ್ದಾರೆ ಹಾಗಾಗಿ ಕಾಂಗ್ರೆಸ್ ಏನು ಬಹಳ ವರ್ಷದಿಂದ ಹತ್ತು ವರ್ಷದಿಂದ ನಾವು ಅಲ್ಲಿ ಅಷ್ಟೇ ಅಧಿಕಾರದಲ್ಲಿ ಅಲ್ವಾ ಅದಕ್ಕಿಂತ ಮಧ್ಯದಲ್ಲಿ ಇದೀವಲ್ಲ ಹತ್ತು ವರ್ಷ ನಾವು ಮಾಡಿದ್ವಿ ಅರವತ್ತು ವರ್ಷ ಮಾಡಿದ್ವಿ ಅದರಲ್ಲ ಹತ್ತು ವರ್ಷದ ಕೆಳಗೆ ಹೋದ್ರೆ ನಮ್ಮ ಸರ್ಕಾರನೇ ಇದೆ ಹಾಗಾಗಿ ಈಗ ಕ ಕರ್ನಾಟಕದಲ್ಲಿ ಇಪ್ಪತ್ತಕ್ಕಂತೂ ಮೇಲೆ ನಾವು ಸರ್ ಕೋಟಿ ಸಾಲ ಸಾಲ ರೈತ ಹದಿನಾರು ಲಕ್ಷ ಕೋಟಿ ಸಾಲ ಇಪ್ಪತ್ತೈದು ಜನದ ಸಹಕಾರ ಸಾಲ ಮಂದ ಮಾಡಿದ್ದಾರೆ ಯಾರು ಬಂದರ್ ಬಡವರ ಬಡವರು ಸಾಲ ಮಂದ ಮಾಡಿರ್ತಾರೆ ಶ್ರೀಮಂತರ ಸಾಲ ಮಂದಿರ್ತಾರೆ ಯಾರು ಏನು ಸಾಲ ಮಾಡಿದ್ರು ಈಗ ಅವ್ರಿಗೆ ಬಿಜೆಪಿಯರಿಗೆ ಬಡವರ ಬಗ್ಗೆ ಕಾಳಜಿನೇ ಇಲ್ಲ ದೊಡ್ಡ ಮಟ್ಟದಲ್ಲಿ ನಡೆಸಿರ್ತಲ್ಲ ಆತರ ಟೀಕೆಗಳಿಲ್ಲ ಶ್ರೀನಿವಾಸ ಅವರು ಅಭಿವೃದ್ಧಿ ನಮ್ಮ ಅಭ್ಯರ್ಥಿನೂ ಅಷ್ಟೇ ಅಭಿವೃದ್ಧಿ ಎಲ್ಲ ನೋಡಿದ್ದಾರೆ ಹಾಗಾಗಿ ಬಳ್ಳಾರಿನಲ್ಲಿ ಮತ್ತೆ ಅವರು ಏನು ಹೇಳ್ತಾರೆ ಸರ್ ಅಂದ್ರೆ ಈಗ ಅಭ್ಯರ್ಥಿಗಳನ್ನ ನೋಡೋದಿಲ್ಲ ಈಗ ಲೋಕಸಭೆ ಚುನಾವಣೆಯಲ್ಲಿ ಮೋದಿಯನ್ನ ನೋಡಿ ಮತ ಹಾಕ್ತಾರೆ ಅಂತ ಹೇಳ್ತಿದ್ದಾರೆ ಅದರಿಂದ ಮತ ಆಮೇಲೆ ಗ್ಯಾರಂಟಿಗಳು ಯಾವ ಕೆಲಸ ಮಾಡೋದ್ರಲ್ಲಿ ಈಗಾಗಲೇ ಜನ ಮಹಿಳೆಯರು ಮತ್ತು ಪ್ರಯಾಣಿಕರು ಬೇಸತ್ತಿದ್ದಾರೆ ಅನ್ನುವ ಅಭಿಪ್ರಾಯಗಳಾಗುತ್ತೆ ನಮ್ಗೆ ಸರ್ ಸರ್ ಲಾಸ್ಟ್ ಒಂದು ಸರ್ ಒಂದು ಸರ್ ಒಂದು ಒಂದೇ ಪ್ರಶ್ನೆ ಸರಪ್ಪ ಸರ ಮೊನ್ನೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸರ್ ಮೊನ್ನೆ ಓಪನ್ ಸ್ಟೇಟ್ಮೆಂಟ್ ಕೊಡಿದ್ದಾರೆ ಕಾಂಗ್ರೆಸ್ ಅವರು ಈಗ ಮೊದ್ಲಿಗೆಲ್ಲ ನಾವು ಲವ್ ಜಿಯಾದ್ ಕೇಳಿದ್ವಿ ಇವರು ಕಾಂಗ್ರೆಸ್ನವರು ಓಟ್ ಜಿಯಾದ್ ಮಾಡ್ತಾ ಇದ್ದಾರೆ ಅಂತಂದೇಳಿ ಮೊನ್ನೆ ಸ್ಟೇಟ್ಮೆಂಟ್ ಕೊಡ್ತಾರೆ ಸರ್ ತಾವು ಅದ್ರ ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್ ಲವ್ ಜಿಯಾದ್ ನಾವು ಕೇಳಿದೀವಲ್ಲ ಅದೇ ತರ ಕಾಂಗ್ರೆಸ್ ಪಕ್ಷದವರು ಓಟ್ ಜಿಯಾದ್ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದಾರೆ ಪ್ರಪಂಚದಲ್ಲಿ ಪ್ರಥಮ ಪ್ರಪಂಚದಾಗ ಇಂಡಿಯಾಕೂ ಅಲ್ಲಲ್ಲ ಕರ್ನಾಟಕ ಅಲ್ಲ ಭಾರತ ದೇಶಕ್ಕ ಪ್ರಪಂಚದಾಗ ಸೆಕ್ಸ್ ವರ್ಲ್ಡ್ ರೆಕಾರ್ಡ್ ರೆಕಾರ್ಡ್ ಪ್ರಧಾನಮಂತ್ರಿ ಮೊಬಗ ತಂದಿ ಮಗ ಆಯೋಜನೆ ತಂದಿದ್ದೀವಿ ಅಂತ ಹೇಳಲಿದ್ದಾರೆ ನಾನು ಭದ್ರಾ ಮೇಲ್ದಾಣ ಪೈಲ್ ಸೃಷ್ಟಿ ಮಾಡಿದೆ ಇವ್ರಿ ಮಾಡಿದೆ ಇವ್ರಿಗೆ ಕೈಗೆತ್ಕೊಂಡು ಆಕ್ಚುಲಿ ಯಾವಾಗ ಸಿದ್ದರಾಮಯ್ಯ ಕೋಟಿ ಆಗದೆ ಇಲ್ಲ ಅಂತ ಹೇಳಿದ್ರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆಂಜನೇಯ ಕೂಡ್ಲಿಕ್ಕಿದವೇಶನ್ ಕೆಲಕೆರೆ ರಿಸರ್ವೇಶನ್ ರಿಸರ್ವೇಷನ್ ಕ್ಷೇತ್ರ ಮೊಳಕಾಲ್ ರಿಸರ್ವೇಶನ್ ಕ್ಷೇತ್ರ ಎಸ್ ಸಿ ಎಸ್ ಟಿ ದಾರ ಇಪ್ಪತ್ತೆಂಟು ಸಾವಿರ ಕೋಟಿ ಇತ್ತು ಅದರಾಗೆ ರಘುಮೂರ್ತಿಯವರು ಆಂಜನೇಯರು ಮರವಲಿಸಿ ಆಂಜನೇಯವ್ರ ಮರವಲ್ಸಿ ಆಂಜನೇಯರು ಕಡಿದ ಬರ್ಷ್ ಅವ್ರು ಮಾಡಿದ ಕೆಲಸ ಇತ್ತು ಯಾರು ಇದ್ದು ಜವಾಬ್ದಾರಿಯೇ ಜವಾಬ್ದಾರ ಅವರೇ ನೀವು ಹೇಳಿದ್ರಲ್ಲ ಅಲ್ಲೇ ಕೋರ್ಟ್ ಇದೆ ಹಾಕಿದ್ರು ಮಾನವ ಮಾನವಾಯದಿಂದ ಮಾನವ ಮಾನವಾಯದಿಂದ ಹಾಕಿದ್ರು ಕೋರ್ಟ್ ಕಂಟೆಂಟ್ ಇದೆ ಅಂತ ಹೇಳಿ ಪಾಬಡಕ್ಕೆ ಕೊಡ್ಲೇಬೇಕು ಅಂತ ಹೈಕೋರ್ಟ್ ಇಲಾ ಆರ್ಡರ್ ಆಯ್ತು ಅಷ್ಟಕ್ಕೆ ನಿಂತಿತ್ತು ಇಂಪ್ಲಿಮೆಂಟ್ ಯಾವಾಗ ಶುರು ಆಯ್ತು ಅಂತ ನಮ್ಮ ಗವರ್ನಮೆಂಟ್ ಅಲ್ಲ ನಾ ಶುರು ಮಾಡಿದೇನೆ ನಾನು ಚಳಕೆರೆ ಅವಾಗ ನಿಮ್ಮಲ್ಲಿ ಯಾರಿದ್ರು ಇಲ್ಲಿ ನಾಗೇಂದ್ರ ಅವರು ಬಿಜೆಪಿ एमएल ಪಕ್ಷದ ಪ್ರತಿನಿಧಿ ಪಕ್ಷದ ಪ್ರತಿನಿಧಿ ಬಂದ್ರಲ್ಲ ಬಿಜೆಪಿ ಸರ್ ಬಿಜೆಪಿ ಆಂದರ ಪಕ್ಷ ಅವರು ಮಾಲ್ಕಾ ಮೂರನಲ್ಲಿ ನಮ್ಮ ಟಿಕೆಟ್ ಸಾನ್ನರು ಬಿಜೆಪಿ ಪಾಬಡಕ್ಕೆ ಯಾರು ಜೆಡಿಎಸ್ ನಾನು ಚಳಕೇರೆ ಕಾಂಗ್ರೆಸ್ ಕಾಂಗ್ರೆಸ್ ನೀವು ಕಳೆದ ಗೌರ್ಮೆಂಟಲ್ಲಿ ನೋಡ್ರಿ ಬಂದು ನಿಂತಿರೋ ಯಾಕಂದ್ರೆ ನಾನು ಫಸ್ಟ್ ಟೈಮ್ ಎಮ್ ಎಲ್ ಎ ಆದಾಗ ಏನು ಕೆಲಸ ಮಾಡಿದೆ ಎರಡನೇ ಸಾರಿ ಮಾಡ್ಲಿಕ್ಕೆ ಆಗಿಲ್ಲ ಶಾಂಕ್ಷನ್ ಆಗಿರೋ ನಿಲ್ಲಿಸಿದ್ರು ಫಂಡ್ಸ್ ಕೊಡಲಿಲ್ಲ ಯಾವುದು ಕೆಲಸ ಮಾಡಿಲ್ಲ ಆದರೆ ನಮ್ಮ ಮುಖ್ಯಮಂತ್ರಿ ಮೂರು ತಾಲೂಕಲ್ಲಿ ಅಪೋಸಿಷನರ್ ಇದ್ದಾರೆ ನಾನು ಒಬ್ಬನೇ ಅವಾಗ ಯಾಕೆ ಗೋವಿಂದ ಯಾಕೋ ನಾವು ಇಬ್ಬರು ಜೊತೆ ಕಟ್ಟಾಡ್ತಿದ್ವಿ ಅವರು ಅವರು ಮುನ್ನೂರು ಕೋಟಿದು ಅವ್ರು ಸ್ಯಾಂಕ್ಷನ್ ಮಾಡಿದ್ರು ನಾವು ಅವಾಗ ಎರಡು ಸಾವಿರದ ಇನ್ನೂರ ಎಂಬತ್ತು ಕೋಟಿ ಎಲ್ಲ ಕೇಳ್ತಾ ಇದ್ವಿ ಸಿದ್ದರಾಮಯ್ಯ ಸರ್ ಅವರಿಗೆ ಸರ್ ಈ ಥರ ಅಂತ ಈ ಅಲ್ಲಪ್ಪ ಎರಡು ಸಾವಿರದ ಇನ್ನೂರ ಎಂಬತ್ತು ಕೋಟಿ ಹೆಂಗೆ ತರದಂತಿದ್ರು ಶಿರಿಗಾ ಮತ್ತೆ ನಮಗೆ ಬರಗಾಲ ಈ ಥರ ಅವಾಗ ಟ್ರ್ಯಾಕ್ಟ್ ಬಂತು ಮಣಕಾಲ ಚಳಿ ಕೆರೆಲ್ಲ ಟ್ಯಾಂಕರ್ ನೀರಾಗ್ತದೆ ಅದನ್ನೆಲ್ಲ ತೋರಿಸಿ ಕರ್ಕೊಂಡ್ಬಂದು ತಿರುಗ ಮತ್ತೆ ಮಾಡೋದು ಅಂತ ಅಂತ ಹೇಳ್ಬಿಟ್ಟು ಸ್ಪೆಷಲ್ ಆಫೀಸರ್ ನಮ್ಮ ಆಂಜನೇಯನಿಗೆ ಹಾಗೂ ನಮ್ಮ ಪೂರ್ಣಗಿ ತಾಲೂಕಿನ ಹಾಗೂ ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯ ಇವತ್ತು ನಮ್ಮ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ತುಂಗರಾಮ್ ಅವರ ಒಂದು ಚುನಾವಣಾ ಪ್ರಚಾರದ ನಿಮಿತ್ತ ನಮ್ಮೆಲ್ಲರೂ ಬಂದು ಆಗಮಿಸಿದಂತಹ ನಮ್ಮ ಎಲ್ಲಾ ಪತ್ರಿಕಾ ಪ್ರತಿನಿಧಿಗಳೇ ಹಾಗೂ ನಮ್ಮ ಎಲ್ಲಾ ಗ್ರಾಮದಿಂದ ಬಂದ ಎಲ್ಲಾ ನಮ್ಮ ಕಾಂಗ್ರೆಸ್ ಬಂಧುಗಳೇ ಇವತ್ತು ಈ ಚುನಾವಣೆ ನಿಮಗೆ ಗೊತ್ತಿದ್ದ ಹಾಗೆ ಈ ಒಂದು ಇನ್ನ ಕೇವಲ ಎರಡೇ ದಿವಸ ನಮ್ಮ ಚುನಾವಣೆ ಇದೆ ಆ ಆದ್ದರಿಂದ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಚುನಾವಣೆಗೆ ಆರೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಈಗ ತಮ್ಮನೆಲ್ಲ ಇಲ್ಲಿ ನಮ್ಮ ಪรรคಕ ಯಾತ್ರಿಕರು ಒಂದೆರಡು ಮಾತುಗಳು ಸ್ವಲ್ಪ ಯಾರು ಮಾತಾಡ್ಬೇಡಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶಾಸಕರ ಮುಖ್ಯವೇ ಕುಡ್ಲಿಗಿ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡ ಮಾಜಿ ಹಾಲಿ ಸದಸ್ಯಗಳೇ ಗ್ರಾಮ ಪಂಚಾಯತ್ ಸದಸ್ಯ ಈಗಾಗಲೇ ಕಳೆದ ಏಳನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಗೆ ನಮ್ಮ ಅಭ್ಯರ್ಥಿ ಮುಖಾಂತರ ಪರವಾಗಿ ಎಲ್ಲರೂ ಕೂಡ ಬಹಳಷ್ಟು ಕಷ್ಟಪಟ್ಟು ಪಕ್ಷವನ್ನು ಸಂಘಟನೆ ಮಾಡಿ ನಮ್ಮ ಶಾಸಕರ ಮಾರ್ಗದರ್ಶನದಲ್ಲಿ ಇಷ್ಟ ಕೇವಲ ಎರಡು ದಿವಸ ಎರಡು ದಿವಸದಲ್ಲಿ ನೀವೆಲ್ಲರೂ ಕೂಡ ಪ್ರತಿ ಮನೆಗೆ ಭೇಟಿ ನೀಡಿ ಮನೆಗೆ ಹೋಗಿ ನಮ್ಮ ಪಕ್ಷದ ಗ್ಯಾರಂಟಿಗಳು ಗ್ಯಾರಂಟಿ ಗ್ಯಾರಂಟಿಗಳನ್ನ ತಿಳಿಸ್ತಕ್ಕಂಥ ಕೆಲಸ ಮಾಡಿ ಯಾಕಂದ್ರೆ ಪಕ್ಷದ ಗ್ಯಾರಂಟಿಗಳನ್ನ ಬರೋ ಕಾಂಗ್ರೆಸ್ ಆಗಿ ಕೊಟ್ಟಿಲ್ಲ ಇಡೀ ಕ್ಷೇತ್ರವನ್ನ ಸಂಚಾರ ಮಾಡಿ ಟಿಕೆಟ್ ಟಿಕೆಟನ್ನು ಪಡೆದು ಸತತವಾಗಿ ಒಂದು ವರ್ಷದಿಂದ ನಿಮ್ಮೆಲ್ಲ ಸೇವೆ ಮಾಡ್ತಾ ಇದ್ದಾರೆ ನಮ್ಮ ಆತ್ಮೀಯರು ಭಾಳಷ್ಟು ವಿಶೇಷವಾಗಿ ವೃತ್ತಿಯನ್ನು ಮಾಡಿ ಈ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಅತ್ಯಂತ ಉತ್ಸಾಹದಿಂದ ನಿಮ್ಮ ಎಲ್ಲರ ಸೇವೆಯನ್ನು ಮಾಡ್ತಕ್ಕಂಥ ಶ್ರೀನಿವಾಸ್ ಅವರೇ ಜೊತೆಗೆ ಭೇಟಿಲ್ಲ ಮುಖಂಡರೆ ಎಲ್ಲ ಕಾರ್ಯಕರ್ತರು ನಮ್ಮ ಪತ್ರಕರ್ತ ಸ್ನೇಹಿತರು ಈಗಾಗಲೇ ಅಣ್ಣವ್ರು ಮಾತನಾಡಿದ್ರು ನಾವು ಭಾಳಷ್ಟು ಮಾತನಾಡಲಿಕ್ಕೆ ಹೋಗಲ್ಲ ಯಾಕಂದರೆ ನಮ್ಮ ಚಿತ್ರದುರ್ಗ ಚುನಾವಣೆ ಇಪ್ಪತ್ತಾರನೇ ತಾರೀಕು ಆಯಿತು ಮೊದಲ ಹಂತದ ಚುನಾವಣೆ ನಮ್ಮಲ್ಲಿ ಬಿ ಎನ್ ಚಂದ್ರಪ್ಪನವ್ರ ಅಭ್ಯರ್ಥಿ ಆಗಿದ್ರು ಮಾಜಿ ಸಂಸದರು ಖಂಡಿತವಾಗೂ ನಮ್ಗೆಲ್ಲರಿಗೂ ಕೂಡ ವಿಶ್ವಾಸ ಇದೆ ಅವರು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಖಂಡಿತವಾಗೂ ಅವರು ಗೆದ್ದಿದ್ದಾರೆ ಅಂತೇಳಿ ನಮ್ಮ ಭಾವಿಸ್ತೀವಿ ಅದೇ ರೀತಿಯಾಗಿ ಬಳ್ಳಾರಿ ಲೋಕಸಭೆ ಅಭ್ಯರ್ಥಿ ಆಗಿರ್ತಕ್ಕಂಥ ಸನ್ಮಾನ್ಯ ತುಕಾರಾಮ್ ರವರು ಅವರು ನಾಲ್ಕು ಬಾರಿ ಸತತವಾಗಿ ಗೆದ್ದಿದ್ದಾರೆ ವಿಶೇಷವಾಗಿ ಅವರು ಕೂಡ ಜನರ ಮಧ್ಯೆ ಇದ್ದು ಈ ಬಳ್ಳಾರಿ ಜಿಲ್ಲೆಯಲ್ಲಿ ಈಗಾಗಲೇ ಅವರು ಮಾಜಿ ಸಚಿವರು ಕೂಡ ಈಗಾಗಲೇ ನಮ್ಮ ಕೊಲೆಷನ್ ಗೌರ್ಮೆಂಟ್ ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಆಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ ಹಾಗಾಗಿ ಈ ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂಥ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಶಾಸಕರು ವಿಶೇಷವಾಗಿ ನಮ್ಮ ಶ್ರೀನಿವಾಸ್ ಅವರು ಅವರು ಇಲ್ಲಿ ಕೂಡ್ಲಿಗಿ ಕ್ಷೇತ್ರದಲ್ಲಿ ನಾವೀಗಾಗಲೇ ಅವರ ಕಾರ್ಯಚಟುವಟಿಕೆಗಳನ್ನೆಲ್ಲ ಗಮನಿಸಿದ್ದೀವಿ ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು ಕೆಲವೊಂದು ಸಂದರ್ಭದಲ್ಲಿ ಅವರು ಭಾಳಷ್ಟು ಡಿಸ್ಕಷನ್ ಮಾಡ್ತಾ ಇರ್ತಾರೆ ಏನಾದರೂ ಸ್ವಲ್ಪ ಸ್ವಲ್ಪ ಸಣ್ಣ ಇದ್ರೂ ನಮಗೆ ಫೋನ್ ಮಾಡ್ತಾರೆ ಮಾಡ್ತಾರೆ ಒಟ್ಟಾರೆಯಾಗಿ ಇಡೀ ಕೂಡ್ಲಿಗಿ ಕ್ಷೇತ್ರದಲ್ಲಿ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಮತಗಳನ್ನು ಅವ್ರು ಪಡೀತಾರಂತೆ ಅವರು ಅಭ್ಯರ್ಥಿಯವರು ಹೆಸರಿರ್ಬೋದು ಅವ್ರು ಈಗಾಗಲೇ ನಾಲ್ಕು ಸಾರಿ ಸತತವಾಗಿ ಗೆದ್ದಿದ್ದಾರೆ ಯಾಕಂದರೆ ಅದು ಕಂಟಿನ್ಯೂಸ್ ಆಗಿ ಗೆಲ್ಲೋದಾಗ್ಲಿ ಇನ್ನೊಂದಾಗಲಿ ಜನಗಳ ವಿಶ್ವಾಸ ಇಡೋದು ಬಹಳಷ್ಟು ಕಷ್ಟ ಇರ್ತದೆ ಆದರೆ ಅದರಲ್ಲಿ ಅವರೆ ಮೂರು ಎಸ್ ಟಿ ಕೂಡ್ಲಿಗೆ ಪಾವುಗಳ ಚರ್ಕೆರೆ ಒಂದು ಎಸ್ ಸಿ ಮೂರ್ ಪಾಪ್ಯುಲೇಷನ್ ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟ್ ಆ ಫಿಫ್ಟಿ ಪರ್ಸೆಂಟ್ ಹಣನ ಎಸ್ ಸಿ ಪಿ ಟಿ ಎಸ್ ಪಿನಲ್ಲಿ ಕೊಟ್ಟು ಬೇರೆ ಹಣ ಹೊಂದಾಣಿಕೆ ಅಂತ ಹೇಳಿ ಅಪ್ರೂವ್ ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯ ಹಾಗಾಗಿ ಕೆಲಸ ಇಂಪ್ಲಿಮೆಂಟ್ ಆಗಿದೆ ಇಲ್ಲ ಅಂತಲ್ಲ ನಾವ್ ಯಾವಾಗ್ಲೂ ಮಾಡಿ ಮುಗಿಸಿದ್ರು ಅಂತ ಹೇಳಲ್ಲ ನಾವ್ ಯಾವಾಗ್ಲೂ ಅಷ್ಟೇ ಏನ್ ಅದೇ ಅದನ್ನೇ ಬಟ್ ಕೂಡ್ಲಿಗೆ ಇಂಪ್ಲಿಮೆಂಟೇಷನ್ ಮಾಡಿದ್ದು ಇನಿಶಿಯೇಷನ್ ಮಾಡಿದ್ದು ಎಲ್ಲ ನಮ್ಮ ಸಿದ್ರ ಇದು ಇದ್ರಲ್ಲೇ ಇದಾವಲ್ಲ ಆರ್ಡರ್ ರಾಜಕೀಯ ಭಾಷೆ ಏನ್ ಬೇಕಾದ್ರೂ ಮಾಡ್ತಾರೆ ಹಾಗಾಗಿ ಅವ್ರದ್ದು ಏನು ಮೂರು ವರ್ಷ ಇತ್ತಲ್ಲ ಅವಾಗ ಪ್ರೋಗ್ರೆಸ್ ಆಗಿದೆ ಇಲ್ಲ ಬಟ್ ಇನ್ಸೇಷನ್ ಆಗಿದ್ದು ಅಪ್ರೂವಲ್ ಆಗಿದ್ದು ಎಲ್ಲ ಇದು ರೆಕಾರ್ಡ್ ಅಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಕಾಂಗ್ರೆಸ್ ಗೌರ್ಮೆಂಟ್ ಅದು ಮತ್ತು ಅದೇನು ಕೂಡ್ಲಿಕ್ಕೆ ಪಟ್ಟಣಕ್ಕೆ ನನಗೆ ಬಿದ್ದಿತ್ತು ಪಟ್ಟಣಕ್ಕೆ ನೀರು ಕೂಡ ಅದು ಮತ್ತೆ ಕಾಂಗ್ರೆಸ್ ಬ ಗೌರ್ಮೆಂಟು ಅದು ವಿಶೇಷವಾಗಿ ಸಣ್ಣ ಸಿದ್ಧರಾಮಯ್ಯ ಅವರು ಬಂದಾಗೆ ಅದು ಮತ್ತೆ ಕೂಡ್ಲಿಕ್ಕೆ ಪಟ್ಟಣ ಕೂಡ ಶಾಶ್ವತ ಮಾಡ್ತಾ ನೀರಿನ ಕೂಡ ಯೋಜನೆ ಕಾರ್ಯರಪ್ಪಕ್ಕೆ ಬಂದಿದ್ದು ಸಣ್ಣ ಸಿದ್ದರಾಮಯ್ಯನವರು ನಮ್ಮ ಮಾಸ್ತ್ರು ಓಡಾಡೋಲ್ಲ ಓಡಾಡಿದ ಬೈಲಾ ಖಂಡಿತ ಇರಲಿಲ್ಲ ಆದ್ಯಯ ಸಭಾಕಾರ ಸಚಿವವಾಗಿ ನಮ್ಮ ಹೋಲೀಗರು ನಮ್ಮಲ್ಲ ಉಸ್ತುವರು ಸಚಿವಾಗಕ್ಕೆ ನಮ್ಮ ಎಲ್ಲರಿಗೂ ಬೇಡ ಅಂತ ನಮ್ಮ ಜಿಲ್ಲೆ ಸಚಿವರು ಅವ್ರಿಗೂ ಗೊತ್ತಿತ್ತು ಮತ್ತೆ ಆಮೇಲೆ ಸಿದ್ಧರಾಮ ಸ್ವಾಮಿ ಇದೆಲ್ಲ ನೋಡಿದ್ರು ಬೇಕೇ ಬೇಕಂತ ಹೇಳಿ ಅದು ಒಂದು ಈಜಿ ಆಯ್ತು ನಮ್ಗೆ ನಾಲ್ಕು ಕಾನ್ಸ್ಟಿಟ್ಯೂನ್ಸಿ ನೋಡಿ ಎಸ್ ಸಿ ಪಿ ಟಿ ಎಸ್ ಪಣ್ಣಿದ್ರು ಎಲ್ರಿಗೂ ಅನುಕೂಲ ಆಗ್ತದೆ ಬಟ್ ಫಂಡ್ಸ್ ಒಂದೇ ಹೊಂದಾಣಿಕೆ ಮಾಡಿದ್ರು ಆಗಿದ್ದು ಈ ಪಾಯಿಂಟ್ ಅಲ್ಲಿ ಓ ಸೊ ಇಲ್ಲಿ ಒಂದು ಸಾವಿರ ಸಾವಿರದ ಇನ್ನೂರು ಮಟ್ಟಿಗೆ ಸಿಗ್ತಾ ಆ ಬೇಸಿಸ್ ಮೇಲೆ ಇದು ಬಹಳ ಚರ್ಚೆ ಆಯ್ತು ಯಾವುದೇ ರೀತಿ ಆರ್ಥಿಕ ಒಂದು ರೂಪಾಯಿ ಮೂಲ ಇಲ್ಲ ನಾಲ್ಕು ತಾಲೂಕುಗಳಲ್ಲಿ ಎಲ್ಲ ಬರಡು ಭೂಮಿಗಳು ನಾಲ್ಕು ತಾಲೂಕು ಇಂಥ ತಾಲೂಕುಗಳಿಗೆ ಎರಡು ಸಾವಿರ ಮೂರು ಸಾವಿರ ಕೋಟಿ ಹೆಂಗ್ ಹಾಕೋದು ಬಂಡವಾಳ ಅಂತೇಳಿ ಎಲ್ಲಾರ್ಗು ಹೋಗ್ಬೇಕು ಆದ್ರೆ ಇಂಥವ್ರು ಒಬ್ರು ಸಾಮಾಜಿಕ ಕಳಕಳಿಯಿಂದ ಅಂದ ಅಷ್ಟು ಇಲ್ಲ ಇಲ್ಲಾಂದ್ರೆ ನಿಜವಾಗಿ ಹೇಳ್ತೀನಿ ಅದು ಸಾಧ್ಯವಿಂದ ಹದಿನೈದು ಹದಿನಾರಾಗಿ ಶುರು ಮಾಡಿದ್ವಿ ನಾವು ಫೈಲ್ ಇಟ್ಕೊಂಡು ಹೋದ್ರೆ ನಮ್ ಸಿದ್ದಾರ ಸೇವೆಯಲ್ಲಿ ನೀವು ಫಸ್ಟ್ ಟೈಮ್ ರಘುಮತಿ ಏನಪ್ಪ ಸಾವಿರ ಎರಡ್ ಸಾವಿರ ಕೋಟಿ ಎಲ್ಲಿ ತರ್ತಾರೆ ರೆಗ್ಯುಲರ್ ಫಂಡ್ ಎಷ್ಟು ವಾಟರ್ ಸಪ್ಲೈಗೆ ಒಂದು ಇದಕ್ಕೆ ಅಂತ ಹೇಳೋರು ಆಮೇಲೆ ಅವ್ರ ಮನವರಿಕೆ ಆಯ್ತು ನಾವೆಲ್ಲ ಕರ್ಕೊಂಡ್ಬಂದು ಮೊಣಕಾಲ್ಮುರ್ವರಿಗೆ ಇದೆಲ್ಲ ನಮ್ಮದು ಗೋಶಾಲೆಗಳು ತೆರೆದಿದ್ವಿ ಅದು ನೋಡಿ ಆಮೇಲೆ ನಮ್ಮ ಸಚಿವರು ಆಂಜನೇಯ ಸಾಗವ್ರು ಅವರು ನಮ್ಮ ಜಿಲ್ಲಾ ಸಚಿವರು ಅವೆಲ್ಲ ಕೂಡಿ ಆಗಿದೆ ಬಟ್ ಇವಾಗ ಏನಿದೆ ಇಂಪ್ಲೇ ಇಂಪ್ಲಿಮೆಂಟೇಷನ್ ಆಗಿಲ್ಲ ಅಂತ ಹೇಳಲ್ಲ ಅವ್ರಿಗೆ ಸರ್ಕಾರ ಇತ್ತಲ್ಲ ಮೂರು ವರ್ಷದಲ್ಲಿ ಪ್ರೋಗ್ರೆಸ್ ಆಗಿದೆ ಆಯಿತಾ ಫಸ್ಟ್ ಇನ್ಸೆಷನ್ ಆಗಿರೋದು ಇದೆಲ್ಲ ಮಾತ್ರ ಕಾಂಗ್ರೆಸ್ ಅದನ್ನು ನಿಲ್ಲಬೇಕಾದ್ರೂ ರೆಕಾರ್ಡಿಸ್ತೀವಿ ನಾವು ಸಾಕಷ್ಟು ಹೋರಾಟ ಮಾಡಿ ಎಷ್ಟು ಇನ್ನ ಹಾಕ್ತೀವಿ ನಾವು ಎಷ್ಟು ಕೊಡುಗೆಯಾಗಿ ಅದು ಮುಂದೆ ಕೇಂದ್ರದಲ್ಲಿ ಇದೆ ಸರ್ ಅದು ಪಾಸ್ ಆಗ್ತಾಯಿದೆ ನಮಗೆ ಎಷ್ಟೊಂದು ನಾವು ಹೋರಾಟ ಮಾಡಿ ನಾವು ಅದನ್ನು ಮುಂದಿಟ್ಕೊಂಡು ನಾವು ಹೋಗ್ಕೇಳ್ತೀವಿ ಸಾಕಷ್ಟು ಐವೇನು ಸರ್ ಮಾಡ್ತೀವಿ ಮತ್ತು ಇನ್ನು ಎಷ್ಟು ಅನುದಾನ ಊಟ ನಾವು ಎಂತದಲ್ಲಿ ಸರ್ಕಾರದಲ್ಲಿ ನಾವು ಟೂ ಡಿ ಕೇಳ್ ಕೊಟ್ಟಿದ್ದೀವಿ ನಮ್ಮ ಕೊಡುಗೆಯಾಗಿ ಮತ್ತು ನಮ್ಮ ನಾಯಕತ್ವದ ಮೇಲೆ ತುಳಿಯಂಥ ಪ್ರಯತ್ನ ನಡೀತಾ ಇದೆ ನನ್ನ ಒಂದು ವಾಲ್ಮೀಕಿ ನಾಯಕತ್ವ ಈಗ ನಾನು ಫಸ್ಟ್ ಹೇಳ್ಬೇಕಂದ್ರೆ ನೋಡಿ ನಮ್ಮ ಸ್ವಾಮೀಜಿಗಳು ಹೋರಾಟ ಇದು ನಮಗೆ ಎಷ್ಟಿ ಮೀಸಲಾತಿ ಸಿಕ್ಕಿದ್ರು ಬಿಸಿ ಅವ್ರು ತಗೊಂಡು ಹೋಗಲಿಲ್ಲ ಅದು ಹೋರಾಟ ಎರಡು ಇನ್ನೂರ ಐವತ್ತೊಂಬತ್ತು ದಿನಗಳ ನಿರಂತರ ಗ್ಯಾರಂಟಿಗಳಿರ್ಬೋದು ಈಗಿನ ಸರ್ಕಾರದ ನಮ್ಮ ಮುಖ್ಯಮಂತ್ರಿಗಳ ಸನ್ಮಾನ್ಯ ಸಿದ್ದರಾಮಯ್ಯರು ಉಪಮುಖ್ಯಮಂತ್ರಿಗಳ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಎಲ್ಲ ಸೇರಿ ಅವರು ಈಗಾಗಲೇ ಎಲ್ಲ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ಹೇಳದಂತೆ ಕೊಟ್ಟಿದ್ದೀವಿ ಮತ್ತು ಕೇಂದ್ರ ಸರ್ಕಾರ ನಮ್ಮ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದರೆ ಅಲ್ಲಿ ಕೂಡ ಇಪ್ಪತ್ತೈದು ಗ್ಯಾರಂಟಿಗಳನ್ನಲ್ಲಿ ಐದು ಗ್ಯಾರಂಟಿಗಳು ಪ್ರಮುಖವಾಗಿರ್ತಕ್ಕಂಥ ಯಾವ ರೀತಿಯಾಗಿ ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಮನೆ ಮನೆಗೂ ಕೊಟ್ಟಿವ ಅದೇ ರೀತಿಯಾಗಿ ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಒಟ್ಟಾರೆಯಾಗಿ ಅಂಥ ಗ್ಯಾರಂಟಿಗಳನ್ನು ಕೊಟ್ಟು ಜೊತೆಗೆ ನಮ್ಮ ಅಭಿವೃದ್ಧಿ ಕೆಲಸಗಳನ್ನು ಇಡ್ತಾ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಇತಿಹಾಸವನ್ನು ಏನೀಗಾಗಲೇ ಟೀಕೆ ನಡೆದಿದೆ ನಡೀತಾ ಇದೆ ಕಾಂಗ್ರೆಸ್ ಪಕ್ಷ ಏನು ಅರವತ್ತು ವರ್ಷ ಆಳ್ವಿಕೆ ಮಾಡಿದ್ರೆ ಏನು ಮಾಡಲಿಲ್ಲ ಬರೀ ಹತ್ತು ವರ್ಷದಲ್ಲೇ ನಾವೇ ಎಲ್ಲ ಮಾಡಿದ್ವಿ ಅಂತ ಹೇಳ್ತಾರೆ ಅದಕ್ಕೆಲ್ಲ ಇತಿಹಾಸ ಇದೆ ಅವುಗಳನ್ನು ನೆನಪು ಮಾಡ್ತಾ ಜೊತೆಗೆ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವೇನು ಈಗ ಬರೀ ಐದು ಕೊಟ್ಟಿದ್ದೀವಿ ನಾವು ಗ್ಯಾರಂಟಿಗಳು ಕರ್ನಾಟಕ ವಿಧಾನಸಭೆ ಚುನಾವಣೆಯಲ್ಲಿ ಕೊಟ್ಟಿದ್ವಿ ಅದೇ ರೀತಿಯಾಗಿ ಪಂಚ ನ್ಯಾಯಗಳು ರೈತ ನಾರಿ ನ್ಯಾಯ ರೈತ ನ್ಯಾಯ ಶ್ರಮಿಕ ನ್ಯಾಯ ಪಾಲುದಾರಿಕೆ ನ್ಯಾಯ ಮತ್ತು ಯುವ ನ್ಯಾಯ ಅವನ್ನೆಲ್ಲ ನೋಡಿದ್ರೆ ಬಹುಶಃ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಮಧ್ಯಮ ವರ್ಗದವ್ರು ಇರ್ಬೋದು ಶ್ರಮಿಕರಿರ್ಬೋದು ರೈತರು ಇರ್ಬೋದು ಎಲ್ರಿಗೂ ಕೂಡ ಎಲ್ಲೋ ಒಂದು ಕಡೆಗೆ ನಮ್ಮ ಸರ್ಕಾರ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ವಿಶ್ವಾಸ ಮೂಡಂತ ಎಲ್ಲ ಸಂದರ್ಭ ಇದೆ ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಅಭ್ಯರ್ಥಿ ಈಗಿನ ಶಾಸಕರು ಪ್ರೆಸೆಂಟ್ ಆಗಿ ಮಾಜಿ ಸಚಿವರು ಕೂಡ ಹೆಚ್ಚಿನದಾಗಿ ಅವರು ಮತಗಳನ್ನು ಪಡೆದು ಗೆಲ್ತಾರಂಥ ವಿಶ್ವಾಸ ವಿಶೇಷವಾಗಿ ನಮ್ಮ ಶ್ರೀನಿವಾಸ ಅವರು ಗಾಂಗ್ಲೆಯನ್ನು ನಡೆದಂತೆ ಅವರು ರಾಜಕೀಯಕ್ಕೆ ಅವರ ಹೆಸರು ತಂದೆಯರಿಂದ ದಿವನ್ನತ ನಮ್ಮ ಎನ್ ಟಿ ಬೊಮ್ಮಣ್ಣ ಅಣ್ಣವರು ಅವರು ಪುತ್ರ ಸುಪುತ್ರರಾಗಿ ಏನು ಈ ಹುಡುಗಿ ಕ್ಷೇತ್ರದಲ್ಲಿ ಭಾಳಷ್ಟು ಅಭಿವೃದ್ಧಿಯಲ್ಲಿ ನಿದುಳಿದರು ಯಾಕೆಂದರೆ ನಾವು ನೋಡಿದ್ದೀವಿ ಏನೋ ಬೇರೆ ಏನಪ್ಪು ಅಪೋಷಣದ ಅಂತಲ್ಲ ಒಟ್ಟು ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಆಗಲಿ ಇತ್ತೀಚೆಗೆ ಆಗಿರ್ಬೋದು ಈಗಾಗಲೇ ಒಂದು ವರ್ಷದಿಂದ ಶ್ರೀನಿವಾಸ ಅವರು ಮಾಡಿದ್ದಾರೆ ಜೊತೆಗೆ ನಾವು ಆರು ವರ್ಷದ ಆರ್ಡ ಆಯ್ತು ನಾವು ನೋಡಿ ಈಗಿನ ಸಂದರ್ಭದಲ್ಲಿ ಟೌನ್ ನೋಡಿದಾಗ ಬೇರೆ ಬೇರೆ ಇದನ್ನ ನೋಡಿದಾಗ ಅಭಿವೃದ್ಧಿ ಆಗುತ್ತೆ ಖಂಡಿತವಾಗೂ ಅಭಿವೃದ್ಧಿ ಹತ್ರ ಕೊಂಡೊಯ್ತಾರೆ ಹಾಗಾಗಿ ಹೂಡ್ಲಿಗಿ ಮತಕ್ಷೇತ್ರ ಅತ್ಯಂತ ಹಿರಿಯರ ಅನುಭವಿ ಶಾಸಕರು ಮತ್ತು ನಮ್ಮ ಮಾರ್ಗದರ್ಶಕರಾದಂಥ ಶಾಸಕರಾದಂಥ ಸನ್ಮಾನ್ಯ ಬಿಜಿ ಗೋದಪ್ಪ ಸರ್ ಮತ್ತೆ ಇನ್ನೊಬ್ಬ ಹಿರಿಯ ಶಾಸಕರು ನಮ್ಮ ನಿಜವಾಗ್ಲೂ ಹೇಳ್ಬೇಕಂದ್ರೆ ಹೇಳಕ್ಕೆ ಒಂದು ನಿಜವಾಗ್ಲೂ ಅರ್ಥ ಪೂರ್ಣ ಪದ ಇವತ್ತು ಇವರಿಬ್ಬರು ಮಧ್ಯಾಹ್ನ ಕೂತಾರೆ ಅರ್ಥ ಬಂದರೆ ನಾವು ಏನು ಆಕಾಂಕ್ಷಿಗಳಾಗಿ ಓಡಾಡ್ತಾ ಇದ್ವಿ ಒಂದು ನಾಯಕರ ಜೊತೆ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ನಾಯಕರ ಜೊತೆ ಹೆಂಗ್ ಸಂಪರ್ಕ ಸಾಧಿಸಬೇಕು ಯಾವ ರೀತಿ ಇದು ಹೇಳಿ ಪ್ರತಿಯೊಂದು ಇದರಲ್ಲೂ ನಾನು ಅವ್ರು ಏನಾದರೂ ಬೇಜಾರ್ ಮಾಡಿ ಬೇಜಾರು ಮಾಡ್ಕೊತಾರೆ ಏನೋ ಫೋನ್ ಮಾಡಿ ಮಾಡಿ ತಲೆ ತಿಂತಾರೆ ಆದರೆ ಅಷ್ಟೇ ತಾಳ್ಮೆಯಿಂದ ಅವರು ನಮಗೆ ಮಾರ್ಗದರ್ಶನ ಮಾಡಿ ಹಿಂಗೆ ಮಾಡು ತಾಳ್ಮೆ ಕಳ್ಕೊಂಬೇಡ ರಾಜಕೀಯದಲ್ಲಿ ಹಿಂಗೆ ಮಾಡಬೇಕು ಹಿಂಗಿಲ್ಲ ಅಂತೇಳಿ ಹೇಳಿದಂಥ ರಘುಮೂರ್ತಿ ಸರ್ ಅವರು ಮತ್ತೆ ಗೋ ಬಿ ಜಿ ಗೋವಿಂದಪ್ಪ ಸರ್ ಅವ್ರಿಗೆ ಇವತ್ತು ನಾವು ನಮ್ಮ ಅವ್ರ ಮಧ್ಯದಲ್ಲಿ ನಾನು ಒಬ್ಬನ್ನು ಮುಂದಕ್ಕೆ ತಗೊಂಡು ಹೋಗ್ಬೇಕಂತೇಳ ಒಂದು ಶಾಸಕ ಸ್ಥಾನಕ್ಕೆ ಕಾರಣೀಭೂತರಾದಂಥ ಇಬ್ರು ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ ಅಂತಂದರೆ ನಿಜವಾಗ್ಲೂ ಇದು ಯಾಕೆಂದರೆ ನಮ್ಮಲ್ಲಿರೋಂಥ ಒಂದು ಆ ನ ಅವರು ಗುರುತಿಸಿದ್ರು ಅವ್ರಿಗೆ ಗೊತ್ತಾಗ್ತೈತಿ ಇಲ್ಲ ಇಲ್ಲಿ ಇವರಿಗೆ ಟಿಕೆಟ್ ಕೊಟ್ಟರೆ ವೇಸ್ಟ್ ಆಗೋಲ್ಲ ಜನಗಳ ಬಗ್ಗೆ ಇವ್ರಿಗೆ ಒಂದು ಕಾಳಜಿ ಇದೆ ಅನುಭವ ಬರ್ತದೆ ಒಳ್ಳೆ ಇದ್ದರೆ ಅಂತ ಹೇಳಿ ಪೂರಕವಾದ ವಾತಾವರಣ ರಾಜ್ಯ ಮಟ್ಟ ನಾಯಕರಿಗೆ ಮನವರಿಕೆ ಮಾಡಿ ಇವತ್ತು ನಮಗೆ ಒಂದು ಈ ಸ್ಥಾನಕ್ಕೆ ನಿಜವಾಗ್ಲೂ ಇಬ್ಬರು ತಾಳೆ ಸಂದರ್ಭದಲ್ಲಿ ಹೇಳ್ತೀನಿ ಎರಡ್ ಸಾವಿರದ ಹದಿನೆಂಟು ಎಲೆಕ್ಷನ್ ಎಲ್ಲ ಹಳ್ಳಿ ಹಳ್ಳಿಗಳಲ್ಲೂ ತಿರುಗಿ ಮತ್ತೆ ಜವಾಬ್ದಾರಿ ಹೊತ್ಕೊಂಡು ಕೊನೆ ಲಾಸ್ಟ್ ಮೂಮೆಂಟ್ವರ್ಗು ವೋಟ್ ಹಾಕೋವರೆಗೂ ಇದ್ದು ಆ ಕೊನೆ ದೇಶ ಕೂಡ ಇದ್ದು ಅನೌನ್ಸ್ಮೆಂಟ್ ಇರೋವರೆಗೂ ಇದ್ದು ಎಲ್ಲಾ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿಭಾಯಿಸಿ ಎಲ್ಲದನ್ನ ಅದು ಮುಟ್ಟಿಸಿ ಇವತ್ತು ಹೋಗುವಂಥವ್ರು ಮತ್ತೆ ಅದೇ ಪರಿಸ್ಥಿತಿಲಿ ಬಂದಿದ್ದಾರೆ ಸೊ ಅದೇ ನಮ್ಮ ಮುನ್ಸೂಚನೆ ಕೂಡ ಅಂತಾನೆ ನಾನು ಖಂಡಿತ ನಾನು ಹೇಳ್ತೀನಿ ಏನು ಸಣ್ಣ ಪುಟ್ಟ ಈಗ ನಮ್ಮ ಹತ್ರ ಏನು ನ್ಯೂನತೆಗಳಿದ್ದಾವೆ ಅದನ್ನು ಸಲಹೆ ಪಡೆದು ಇವತ್ತನ್ನ ಸರಿ ಮಾಡಿ ಆ ನಮ್ಮ ಅಭ್ಯರ್ಥಿ ಆದಂತ ಈಗ ಹೇಳೋದು ಅನಾರ ಬಗ್ಗೆ ಈಗ ಎಲ್ಲರಿಗೂ ಗೊತ್ತಿದೆ ಒಂದು ಒಳ್ಳೆ ಅಭ್ಯರ್ಥಿ ನಮ್ಗೆ ಸಿಕ್ಕಿದ್ದಾರೆ ಸೊ ಅದಕ್ಕೋಸ್ಕರ ಅಂಥ ಅಭ್ಯರ್ಥಿನ ನಾವು ಗೆಲ್ಸ್ಬೇಕಂತೇಳಿ ಸ್ವಾಯ್ ಆಗಿ ಇವತ್ತು ಬಂದು ನಮ್ಮ ಜಿಲ್ಲೆಯಲ್ಲಿ ಈಗ ಅವ್ರ ಜಿಲ್ಲೆಯಲ್ಲಿ ಅವರು ಸಮರ್ಥ ಕೆಲಸ ಮಾಡಿ ಆ ಗೆಲುವಿನ ದಡ ಸೇರಿಸಿ ಬಂದಿದ್ದಾರೆ ಈಗ ಇಲ್ಲೂ ಕೂಡ ಅದೇ ರೀತಿ ನಮಗೂ ಹೊಸಬರಿದೀವಿ ಇನ್ನೇನಾದರೂ ಸ್ವಲ್ಪ ನೂನತೆಗಳಿದ್ರೆ ಅದನ್ನ ಸರಿ ಅಂತ ಬಂದಿದ್ದಾರೆ ಅವ್ರು ಸಲಹೆ ಪಡೆದು ಇವತ್ತು ಯಾವುದೇ ಕಾರಣಕ್ಕೂ ನಾವು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನ ಏನು ನಂಬಿ ನಾವು ಎಲ್ಲ ಈಗ ದೊರೀತಾ ಇದ್ದೀವಿ ಮತ್ತು ಏನು ಗ್ಯಾರಂಟಿಗಳಿಂದ ಜನಗಳಿಗಾಗಿರೋಂಥ ಒಳ್ಳೆ ಒಳ್ಳೆಯ ಕೆಲಸಗಳನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಮತ್ತೆ ಅದಕ್ಕೆ ನಿಜವಾಗ್ಲು ಕಾರಣ ಬರ್ತೀನಿ ನಮ್ಮ ಸರ್ಕಾರದ ಆಡಳಿತ ಇರ್ತಕ್ಕಂಥ ಡ್ರೈವರ್ ಆದಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಮರ್ಥವಾಗಿ ಎಲ್ಲಾ ಗ್ಯಾರಂಟಿಗಳನ್ನು ಎಲ್ಲ ಏನೇ ತೊಡಕುಗಳು ಇದು ಬಂದನು ಮತ್ತು ನಿಭಾಯಿಸಿ ಅದಕ್ಕೆ ತಕ್ಕಂಗೆ ಅನುದಾನಗಳು ಕೂಡ ಕೊರತೆ ಆಗದ ರೀತಿಯಲ್ಲಿ ನಮ್ಮಂತ ಬಡವರು ತಾಲೂಕಿಗೆ ಅವರು ಎಲ್ಲಾ ರೀತಿ ಸಹಕಾರ ಕೊಟ್ಟಿದ್ದಾರೆ ಮುಂದೆ ಕೂಡ ಅಷ್ಟೇ ಎಲ್ಲಾ ರೀತಿ ಸಹಕಾರ ಇಂಥರು ಅವರು ಮಾರ್ಗದರ್ಶನದಲ್ಲಿ ನಾನು ನೋಡ್ತಿರ್ತೀನಿ ವಿಧಾನಸೌಧದಲ್ಲಿ ನಮ್ ತಂದೆಯವ್ರು ನೋಡ್ದಂಗ ಆಗ್ತದೆ ಇಲ್ಲಿ ದೂರದಲ್ಲಿ ಬರ್ತಾ ಇದ್ರೆ ಅಷ್ಟು ವಯಸ್ಸಾಗಿದ್ರೆ ಕಟ್ಕೊಂಡು ಇಲಾಖೆಯಿಂದ ಇಲಾಖೆಗೆ ತಿರುಗ್ತಾನೆ ಇರ್ತಾರೆ ಇಲ್ಲಿ ಎಲ್ಲ ಬರ್ತಾ ಇರ್ತಾರೆ ಏನಪ್ಪಾ ಡಾಕ್ಟರ್ ಇನ್ನು ಕೆಲಸ ಮುಗಿಲಿಲ್ವ ನಿಮ್ದು ಅಂದ್ರೆ ಅನುಭವ ಮತ್ತೆ ವಯಸ್ಸು ಯಾವತ್ತು ಏನ್ ಬರೋದಿಲ್ಲ ಅನುಭವ ಕೆಲಸ ಜನರಿಗೆ ವಿಧಾನಸಭೆಯಲ್ಲಿ ಇಂತ ಹಿರಿಯರು ನೋಡಿದ್ರೆ ನಮ್ಗೆ ನಿಜವಾಗ್ಲಿ ಗೊತ್ತಾಗ್ತದೆ ಬಹಳ ಬರುವ ಶಾಸಕರಲ್ಲಿ ಇವತ್ತಿನ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಗೋವಿಂದಪ್ಪ ಸರ್ ಅಂತ ಒಬ್ಬರು ಹೇಳಿದ್ರೆ ತಪ್ಪಾಗ್ಲೋ ಇವತ್ತು ನಾವು ಏನು ಕೊನೆ ಹಂತಕ್ಕೆ ಬಂದಿದ್ದೀವಿ ಅಂತಿಮ ಹಂತಕ್ಕೆ ಎಲ್ಲ ರೀತಿ ಈಗ ಟಿಕೆಟ್ ಅನೌನ್ಸ್ ಆಗಿದ್ದೇ ಇವತ್ತಿನವರೆಗೂ ಅದೇ ಜೋಶಲ್ಲೇ ತಗೊಂಡೋಗಿ ಇವತ್ತು ಜಿಲ್ಲೆಯಲ್ಲೇ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನು ಸಮಾವೇಶಗಳನ್ನು ಒಳ್ಳೆ ರೀತಿಯಲ್ಲಿ ಎಲ್ಲರೂ ಸೇರಿ ಮಾಡಿದೀವಿ ಮನವೊಲಿಸಿದ್ರೆ ಬೇರೆ ಬೇರೆಯವರು ಕೂಡ ನಮ್ಮ ಪಕ್ಷಕ್ಕೆ ತತ್ತಾಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಇದ್ದಾವೆ ದಯಮಾಡಿ ನಿಮ್ಮ ನಿಮ್ಮ ಗ್ರಾಮದಲ್ಲಿ ನಿಮ್ಮ ನಿಮ್ಮ ಮೂರ್ತಲ್ಲಿ ಹೆಣ್ಮಕ್ಳನ್ನು ಬುಕ್ ಮಾಡಿ ಪ್ರತಿ ಮನೆ ಭೇಟಿ ಕೊಟ್ಟು ಮತ ಕೇಳ್ತಕ್ಕಂಥ ಕೆಲಸವನ್ನು ಮಾಡ್ಲಿ ಕಳೆದ ಚುನಾವಣೆಯಲ್ಲಿ ನಾವು ಮೂರ್ತಿರು ಕೂಡ ಹಿಂದೆ ಕೂಡ ಈ ಕ್ಷೇತ್ರಕ್ಕೆ ಬಯಲು ಬಂದಿದ್ವಿ ಅವಾಗ ಅನುಭವ ಇದೆ ಬಟ್ ಈ ಕ್ಷೇತ್ರ ಮಾತ್ರ ಭಾರಿ ಒಳ್ಳೆಯದು ಎಲ್ಲದಕ್ಕಿಂತ ಮುಖ್ಯವಾಗಿ ತುಕಾರಾಮ್ ಸಾಹೇಬು ಒಳ್ಳೆ ಒಳ್ಳೆಯ ಅಭ್ಯರ್ಥಿ ಸಂಭಾವಿತ ಕೆಲಸಗಾರರು ಎಲ್ಲ ಬಡವರು ಮತ್ತು ಶ್ರೀಮಂತ ಯಾವ ಭೇದ ಇಲ್ಲದೆ ಯಾರೇ ಹೋದರು ಕೂಡ ಅವ್ರ ಸಂಪರ್ಕ ಮಾಡಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಕೆಲಸಗಳು ಮಾಡಿರ್ತಕ್ಕಂಥ ದೊಡ್ಡ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ ಅವ್ರು ಗೆಲ್ಸ್ರಿ ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಕ್ಕೆ ಕೆಲಸ ಮಾಡಿಸಿದ್ರೆ ದಯಮಾಡಿ ನಿಮ್ಮ ಡಾಕ್ಟ್ರು ಡಾಕ್ಟ್ರು ಮಾತ್ರ ಒಳ್ಳೆಯ ಶಾಸಕರು ಯಾವಾಗಲೂ ಬೆಂಗಳೂರು ವಿಧಾನಸೌಧಕ್ಕೆ ಕೂರೋದಿಲ್ಲ ಆಫೀಸ್ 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 ಇರ್ತಾರೆ ಇನ್ನೂ ಶಾಸಕರು ಬೇಕು ನಾವು ನೋಡ್ತಾ ಇರ್ತೀವಿ ರಘುಮುತ್ತಿ ನಾವು ನೋಡ್ತಾ ಇರ್ತೀವಿ ಯಾವಾಗಲೂ ಆಫೀಸು ಕಚೇರಿಗಳು ಆಟ ಆಡ್ತಿರ್ತಾರೆ ಮಂತ್ರಿಗಳ ತಗೋಗ್ತಿರ್ತಾರೆ ಬರ್ತಿರ್ತಾರೆ ಕೆಲಸ ಕಾರ್ಯಗಳು ಕೇಳ್ತಿರ್ತಾರೆ ಅಂಥ ಒಂದೊಳ್ಳೆ ಅವಕಾಶವನ್ನು ನಿಮ್ಮ ಶಾಸಕರು ಇಟ್ಕೊಂಡಿದ್ದಾರೆ ಅವರಿಗೆ ಬೆಂಬಲವನ್ನು ಸೂಚಿಸಿ ಲೋಕಸಭಾ ಚುನಾವಣೆಯಲ್ಲಿ ಬಳ್ಳಾರಿ ಕ್ಷೇತ್ರದಲ್ಲಿ ಹೆಚ್ಚು ಮತವನ್ನು ಕೂಡ್ಲಿಗಿ ಕ್ಷೇತ್ರದಲ್ಲಿ ಕೊಟ್ಟು ಜಯಶೀಲ ಗೋವಿಂದ ಧನ್ಯವಾದಗಳು ಈಗ ನಮ್ಮ ನಿಮ್ಮ ಪರಿಚಿತರು ಈ ಹಿಂದೆ ಚುನಾವಣೆಗೆ ಬಂದು ಇಡೀ ಕೂಡ್ಲಿಗಿ ತಾಲೂಕಿನಲ್ಲಿ ಯಾವ ಹಳ್ಳಿಗಳು ಸಹ ಅವರಿಗೆ ಪ್ರತ್ಯ ಇಲ್ಲ ಮುಂದೆ ಎಲ್ಲಾ ಹಳ್ಳಿಗಳು ನಮ್ಮ ರಘುಮ್ ಸರ್ ಅವರಿಗೆ ಗೊತ್ತು ನಮ್ಮ ಬಹಳ ದಿನಗಳಿಂದ ನಮ್ಮ ಕೂಡ್ಲಿಗಿ ಬಂದಿದ್ದಾರೆ ಅವರನ್ನು ನಮ್ಮನ್ನೆಲ್ಲರೂ ಉದ್ದೇಶಿಸಿ ಅಂತ ಮಾತಾಡೋಣ ಎಲ್ಲ ಆ ಈ ಲೋಕಸಭಾ ಚುನಾವಣೆ ಎರಡನೇ ಹಂತದ ಚುನಾವಣೆ ಮೇ ಏಳನೇ ತಾರೀಕು ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಚುನಾವಣೆ ಇದರ ಇದಕ್ಕೆ ಪೂರ್ವಕವಾಗಿ ನಾವೀಗಾಗಲೇ ಮಾತನಾಡಿದಂಥ ಹಿರಿಯ ಶಾಸಕರು ನಮಗೆಲ್ಲರಿಗೂ ಪತ್ರಕರ್ತರು ಸೇರಿ ಇಲ್ಲಿ ನಿಮ್ಗೆಲ್ರಿಗೂ ಪರಿಚಯ ಇರತಕ್ಕಂಥವ್ರು ಅವರು ಮಾದರಿ ಶಾಸಕರು ಅಂತ ಹೇಳಿ ಹೆಸರು ಪಡೆದಿದ್ದಾರೆ ಭಾಳಷ್ಟು ಅವರ ಅನುಭವ ಜೊತೆಗೆ ಅವರ ಕಾರ್ಯಶೀಲತೆ ಅವೆಲ್ಲನ ಸೇರಿ ಅವರು ಈಗಾಗಲೇ ವಸ್ತು ನಾಲ್ಕು ಬಾರಿ ಶಾಸಕರಾಗಿದ್ದಾರೆ ಅವರ ಮಾರ್ಗದರ್ಶನದಲ್ಲಿ ನಾನು ಕೂಡ ಮೂರನೇ ಬಾರಿ ಶಾಸಕರಾಗಿದ್ದೆ ಗೋವಿಂದನವರೇ ಒಂಬಿಬ್ಬರು ಮಾರ್ಗದರ್ಶನ ಇವರು ನಡೀತಾರೆ ನಮ್ಮ ಶ್ರೀನಿವಾಸ್ ಅವರು ಬಹಳಷ್ಟು ಕ್ರಿಯಾಶೀಲರು ಸರ್ ಈಗ ಬಿಜೆಪಿ ಅವರು ನಾವು ಐವತ್ ಸಾವಿರ ಮತಗಳ ಅಂತರದಿಂದ ನಾವು ನಮ್ಮ ಅಭ್ಯರ್ಥಿ ಗೆಲ್ತೇನೆ ಅಂತ ಹೇಳಿ ಅವರು ಪ್ರಸ್ಟ್ ಮೀಟ್ ಮಾಡ್ತಾರೆ ಈಗ ನಿಮ್ಮ ಅಭ್ಯರ್ಥಿ ಎಷ್ಟು ಮತಗಳ ಅಂತರದಿಂದ ಗೆಲ್ತಾರೆ ಅಂತ ನಿಮ್ಮ ಅಭಿಪ್ರಾಯ ಸರ್ ಜಿಲ್ಲೆ ಕ್ಷೇತ್ರದಲ್ಲಿ ಸರ್ ಈಗ ಇದು ನಂಬರ್ಸ್ಗಿಂತ ಈಗ ಅಂತ ಬಂದ್ರು ಅದೆಲ್ಲೂ ಸುದ್ದಿ ಇಲ್ಲ ಇಲ್ಲ ನಾನ್ನೂರು ಅನ್ನೋದಿಗೆ ಎಲ್ಲೂ ಕಾಣಿಸ್ತಾ ಇಲ್ಲ ಈಗ ಅವರು ಬೇರೆ ಬೇರೆ ವಿಷಯ ಮಾತಾಡ್ತಾ ಇದ್ರು ಪ್ರಶ್ನೆ ಕೇಳಿ ಸರ್ಕಾರ ರಾಮು ಅವರು ಒಂದು ಬಾರಿ ನಿಂತೂ ಮತ್ತೊಂದು ಬಾರಿ ನಿಂತಿದಾರ ನಿಂತಾರ ನಿಂತ ವಿಧಾನಸಭೆ ಅಲ್ಲ ಎಂಪಿಯಲ್ಲಿ ಸಹಿತ ಹೋದ್ ಬಾರಿ ಎಂ ಪಿ ಆಗಿ ಗೆದ್ದಿದ್ರು ಈಗ ಮತ್ತೆ ಅದೇ ಕ್ಷೇತ್ರದಲ್ಲಿ ಎಂ ಪಿ ಆಗಿ ನಿಂತಿದ್ದಾರೆ ವಿಧಾನಸಭೆಯಲ್ಲಿ ಈಗ ಶ್ರೀರಾಮುಲು ಅವರು ಹೋದ್ ಸಾರಿ ಒಂದ್ಸರಿ ಗೆದ್ದು ಮೊನ್ನೆ ನಿಂತು ನಿಂತು ನಾಗೇಂದ್ರಪ್ಪನ ವಿರುದ್ಧ ಸೋತಾರೆ ಅದೇ ಕ್ಷೇತ್ರದಲ್ಲಿ ಮೊಣಕಾಲ್ಮರ್ ನಿಂತಿಲ್ಲ ಆತರ ಕ್ಷೇತ್ರ ಬದಲಾವಣೆ ಮಾಡ್ತಾರೆ ಬದಲಾವಣೆ ಮಾಡ್ತಾರೆ ಯಾಕೆ ಹೇಳ್ತಾರೆ ಜನಸಾಮಾನ್ಯರ ಜೊತೆ ಬೆರೆಯಲ್ಲ ಜನಸಾಮಾನ್ಯರು ಕಟ್ಸ್ ಹೋಗಿ ಕೇಳಲ್ಲ ಅವ್ಯಾವ ಕೇಳ್ದಾಗಿದ್ದಾಗ ಜನ ಅವರಿಗೆ ಮೂವ್ ಆಗೋದಿಲ್ಲ ದುಡ್ಡು ಇರ್ಬೋದು ಅಧಿಕಾರ ಇರ್ಬೋದು ಅಥವಾ ದೊಡ್ಡಸಿಗೆ ಇರ್ಬೋದು ಆದರೆ ಜನ ಸಾಮಾನ್ಯ ಜನ ಜೊತೆ ಬೆರಿರ್ಬೇಕು ಈ ಡಾಕ್ಟ್ರು ಜನಸಾಮಾನ್ಯರ ಜೊತೆ ಬೆ ಡಾಕ್ಟ್ರುನ ಗೊತ್ತಿದ್ರೆ ಜನ ಹೋಗಲ್ಲ ಬೆಳಗ್ಗೆ ಎತ್ತಕ್ಷಣ ಹೋದಂತೆ ಮನೆ ಬೆಳಗ್ತಾರೆ ಯಾಕೆ ಇರ್ತಾರೆ ಜನ ಕೈ ಸಿಗ್ತಾರೆ ಜನ ಕಟ್ಸ್ತೋಗ ಕೇಳ್ತಾರೆ ಹೋಗ್ತಾರೆ ಸಿಗ್ಬೇಕು ಬರೀ ಪ್ರಿಯಗಳು ಹೋಗ್ಲಿನ ಹಾಕಿದ್ರೆ ಫೇವ್ರೆಟ್ಗೆ ಬಟ್ ಪಿ ಎಗಳು ನೋಡ್ತಾರೆ ಪಿ ಎಲ್ಲ ಕಳಿಸೇ ಮಾಡ್ತಾರೆ ಆಡ್ಬಿಡೋ ಎಮ್ ಎಲ್ ಎ ಇರ್ತಾರೆ ಕೆಲಸ ಮಾಡಿ ಸೈಡ್ ಹಾಕಿದ್ರೆ ಎಮ್ ಎಲ್ ಎ ಇರ್ತಾರೆ ಪಿ ಎಗಳು ಹೆಂಗೆ ಬೇಕು ಆ ಥರ ಇವರ ಮಾಡಿಲ್ಲ ಕ್ಷೇತ್ರ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ತಾರೆ ಅನುಕೂಲ ಆಗುತ್ತೆ ಅಲ್ಲ ಅದ್ರ ಬಗ್ಗೆ ಸಂಬಂಧ ಇಲ್ಲ ಸರ್ ನೀವು ಅಲ್ಲಿ ಅವರು ಪಿ ಎಗಳು ಅವ್ರು ಇಟ್ಕೊಂಡಿದ್ದಾರೆ ಇವರು ಕ್ಷೇತ್ರದಲ್ಲಿ ಇವರು ಕೆಲಸ ಮಾಡ್ತಾರೆ ನಾವು ನಿಮ್ಮನ್ನು ಕೇಳ್ತಿರೋದು ಈಗ ಪ್ರೆಸೆಂಟ್ ಲೋಕಸಭೆ ಚುನಾವಣೆ ನಡೀತಾ ಇದೆ ಈ ಲೋಕಸಭೆ ಚುನಾವಣೆಯಲ್ಲಿ ಈಗಾಗಲೇ ನೀವೆಲ್ಲರೂ ಹೇಳಿದ ಹಾಗೆ ಈಗ ಅವಕಾಶ ಇದೆ ಈಗ ಏನು ಕೆಲಸ ಮಾಡ್ತಾ ಇದ್ದಾರೆ ಆದ್ರೆ ಕ್ಷೇತ್ರದಲ್ಲಿಯೇ ಬಿ ಜೆ ಪಿ ಅಭ್ಯರ್ಥಿಗ ಪರವಾಗಿ ಲೀಡ್ಗಳು ಹೇಳ್ತಾ ಇದ್ದಾರೆ ಹೂಳಿಗೆ ಕ್ಷೇತ್ರದಲ್ಲಿಯೇ ಹೆಚ್ಚು ಮತಗಳನ್ನ ನಾವು ತಗೊಳ್ತೀವಿ ಇಲ್ಲಿ ಅವಕಾಶ ಇದೆ ಅಂತೇಳಿ ಅವರು ಪ್ರೆಸ್ಮಿಟ್ ಮಾಡ್ತಾರೆ ವೀರಣ್ಣ ವೀರಣ್ಣ ಈಗ ಯಾರೇ ನೋಡ್ರಿ ಈಗ ರನ್ನಿಂಗ್ ಪ್ರತಿಯೊಬ್ಬರು ಅವ್ರನ್ನ ಟೀಕೆ ತಿನ್ನ ನಮ್ಮ ಕಾರ್ಯಕ್ರಮಗಳು ನಮ್ಮ ಗ್ಯಾರಂಟಿಗಳು ನಮ್ಮ ಅಭಿವೃದ್ಧಿ ಕೆಲಸಗಳು ನಮ್ಮ ಶಾಸಕರು ಬಂದ ಮೇಲೆ ಇಲ್ಲಿ ಒಂದು ವರ್ಷದಿಂದ ಜನರಿಗೆ ವಿಶ್ವಾಸ ಮುಗಿಸ್ತಿದ್ದಾರೆ ಅವೆಲ್ಲ ಇದ್ದ ಮೇಲೆ ನಾವು ನೀವು ಬರ್ತೀವಿ ನಮ್ ಗೆಲ್ತೀವಿ ಅಂತ ಹೇಳ್ತೀವಿ ಹೇಗಂದ್ರೆ ನೋಡ್ರಿ ನಮ್ಮ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಹೇಳಿದಂತೆ ಗ್ಯಾರಂಟಿಗಳು ಕೊಟ್ಟಿದ್ವಿ ಜನರಿಗೆ ವಿಶ್ವಾಸ ಇದೆ ಹೌದಾ ಯಾರು ಕೂಡ ಪಕ್ಷದಲ್ಲೂ ಕೂಡ ನಾವು ಗೆಲ್ತೀವಿ ಅಂತಾನೆ ಹೇಳ್ತಾರೆ ಇವಾಗ ನಮ್ಗೆ ಚುನಾವಣೆ ಮುಗಿದೈತೆ ಇವಾಗ ನಾವೆಲ್ಲ ಗೆಲ್ತೀವಿ ಅಂತ ಅಂದ್ಬಿಟ್ಟಿದ್ದೀವಿ ಇಂಟಲಿಜೆನ್ಸ್ ರಿಪೋರ್ಟ್ ಎಲ್ಲ ಇರ್ತದೆ ಆದ್ರೂ ಅವ್ರು ಗೆಲ್ತಿರಂತ ಅದು ಸಾಮಾನ್ಯ ಆದರೆ ನಮ್ಮ ಲೆಕ್ಕದಲ್ಲಿ ನಾವು ಅಭಿವೃದ್ಧಿ ಕೆಲಸಗಳು ನಮ್ಮ ಕೆಲಸ ಮತ್ತು ಇವಾಗ ಇಲ್ಲಿ ವಿಶೇಷವಾಗಿ ಕೂಳ್ಗಿ ಕ್ಷೇತ್ರದಲ್ಲಿ ನಾವು ಇಬ್ಬರೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೆಲಸ ಮಾಡಿದೀವಿ ಪ್ರತಿಯೊಂದು ಪಂಚಾಯತಿ ಆಲ್ಮೋಸ್ಟ್ ಹಳ್ಳಿಗಳನ್ನೂ ಒಂದು ಸೆವೆಂಟಿ ಏಟಿ ಪರ್ಸೆಂಟ್ ನೋಡಿದ್ವಿ ಹಂಗಾಗಿ ಇಲ್ಲಿ ಜನರು ಅವಾಗ ನಮ್ದೇನಿತ್ತು ಅಂತ ಹತ್ಲೆಟ್ರಲ್ಲಿ ನಮ್ಮ ಫೋರ್ತ್ ಪ್ಲೇಸಲ್ಲಿತ್ತು ಆಮೇಲೆ ಬೊಮ್ಮಣ್ಣವರು ಇದ್ರು ತಂದೆಯವರು ಹೌದು ಅವ್ರ ಜೊತೆ ಎಲ್ಲ ನಾವೆಲ್ಲ ಮಾಡಿ ಕೋರ್ಡಿನೇಟ್ ಮಾಡ್ಕೊಂಡು ಖಂಡಿತವಾಗೂ ಕೂಚಿಗೆ ಕ್ಷೇತ್ರ ಕಾಂಗ್ರೆಸ್ ಪಕ್ಷನ ಕೈ ಕೈದಿಲ್ಲ ಅಂದರೆ ಅದನ್ನು ಕೋಆರ್ಡಿನೇಟ್ ಮಾಡೋದು ಬೇಕಾಗಿತ್ತು ಅಂತ ಶಾಸಕರಿಗೆ ಸಿಕ್ಕಿದ್ದಾರೆ ಎರಡು ಸಾವಿರದ ಹದಿನೆಂಟರಲ್ಲಿ ನೀವು ಗೆದ್ದ ನಂತರ ಆಮೇಲೆ ಇಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಇದ್ರು ಗೋಪಾಲ ಕೃಷ್ಣ ಸರ್ ಅವಾಗ ಇಲ್ಲಿಂದ ನಮ್ಮ ಡ್ಯಾಮ್ ಮೂಲಕ ಮತ್ತೆ ನಮ್ಮ ಕೂಡ್ಲಿಗೆಯಿಂದ ನಿಮ್ಮ ಪಾವಗಾಡವರೆಗೂ ಈಗ ಪ್ಲಾನ್ ನೀವೆಲ್ಲ ಮಾಡಿದಿರಿ ಅಂತ ಒಂದು ಪರಿಸ್ಥಿತಿ ಆದರೆ ಈಗ ಅವರು ಹೇಳ್ತಿದಾರೆ ಆ ನೀರು ತಂದವರು ನಾವು ಆ ಪ್ಲಾನ್ ಮಾಡಿದವರು ನಾವು ಅಂತ ಆದರೆ ನಮಗೆ ಗೊತ್ತಿರೋ ಪ್ರಕಾರ ಈಗ ಇಲ್ಲಿಂದ ಪಾವಗಾಡಕ್ಕೆ ಹೋಗಿತ್ತು ಅದು ಕಾಲುವೆ ನೀರು ಆದರೆ ಇಲ್ಲಿ ಪಾವಗಾಡಕ್ಕೆ ಹೋಗಿರೋದ್ರಿಂದ ಅವ್ರು ಇಲ್ಲಿ ಕೂಡ್ಲಿಗೆ ಕೂಡ ಅವಶ್ಯಕತೆ ಇದೆ ಅಂತ ಹೇಳಿ ಕೂಡ್ಲಿಗೆ ನೀರು ಕುಡಿಯುವ ನೀರು ಬರ್ತಾ ಇದೆ ಮತ್ತೊಂದು ಪ್ರಾಜೆಕ್ಟ್ ಫಸ್ಟ್ ನಿಮಗೆ ಅಲ್ಲಿ ಪಾವ